ಬಕ್ರೀದ್ ಹಬ್ಬದ ಅಂಗವಾಗಿ ಶಾಂತಿ ಸಭೆ. ಪೊಲೀಸ್ ಇಲಾಖೆ ಸುರಪುರ ಉಪವಿಭಾಗ ವತಿಯಿಂದ ಆಯೋಜನೆ. ಕಾನೂನು ಸುವ್ಯವಸ್ಥೆ ಶಾಂತಿ ಕದಡದಂತೆ ಸೂಚನೆ. ಯಾದಗಿರಿ ಜಿಲ್ಲೆಯ ಸುರಪುರ ವಿಭಾಗ ಪೊಲೀಸ್ ಇಲಾಖೆಯಿಂದ ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ನಡೆಯಿತು. ಡಿವೈಎಸ್ಪಿ ಜಾವಿದ್ ಇನಾಮದಾರ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯಿತು. ಈ ವೇಳೆ ಶಹಾಪುರ, ಹುಣಸಗಿ, ಸುರಪುರದ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸುರಪುರದ ಮುಸ್ಲಿಂ ಬಾಂಧವರು ಸೇರಿದಂತೆ ಹಲವು ಗಣ್ಯರು ಶಾಂತಿ ಸಭೆಯಲ್ಲಿ ಭಾಗಿಯಾಗಿದ್ದರು. ಯಾದಗಿರಿ ಜಿಲ್ಲೆ ಭಾವೈಕ್ಯತೆಗೆ ಹೆಸರುವಾಸಿಯಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲ ಸಮುದಾಯದವರು ಸಹೋದರರಂತೆ ಜೀವನ ನಡೆಸುತ್ತಿದ್ದಾರೆ ಎಂದು ಮುಖಂಡರು ಅಭಿಪ್ರಾಯಪಟ್ಟರು.
2025 shorapur police station में एक peace meeting Shahpur, shorapur, Hunasagi के नुमाइंदों को बुलाकर और हमारे मकामी गैर मुस्लिम हजरात के साथ एक मुशावरती मीटिंग बुलाई गई है। डी साहब के सदारत में मीटिंग में ये बात आई है कि बकरीद अब्बा ये ईद हमेशा सालाना कई साल से करते आ रही है, बिल्कुल पाबंदी के साथ आप करिए, बकरीद को खुशी से करिए। हमारे डिपार्टमेंट से जो आपको साया, जो मदद हो सकती है, पुलिस डिपार्टमेंट से हम पूरा करेंगे। साथ साथ से आप पब्लिक से भी उन्होंने गुजारिश की है कि आप सफाई का पूरा पूरा ख्याल करो। हम इससे मीडिया के 24 news 24 media के माध्यम से आप लोगों से तमाम जो हजरात देख रहे हैं उनको गुजारिश करूँगा कि ईद के मौसम में सफाई का पूरा पूरा ख्याल करें और अपनी हिफाजत का पूरा पूरा ख्याल करें। बहुत बहुत शुक्रिया। अस्सलाम वालेकुम रहमतुल्लाहि व बरकातुहू।
ಸುರಪುರದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆ ಸದಾ ಸಿದ್ಧವಾಗಿದ್ದು, ಯಾವುದೇ ಅಹಿತಕರ ಘಟನೆ ಆಗದಂತೆ ಶಾಂತತೆಯಿಂದ ಹಬ್ಬ ಆಚರಿಸಬೇಕು ಎಂದು ಡಿವೈಎಸ್ಪಿ ಜಾವಿದ್ ಇನಾಮದಾರ್ ಹೇಳಿದರು.
ಈ ದಿನ ಸುರಪುರ ಉಪವಿಭಾಗ ಮಟ್ಟದಲ್ಲಿ ಎಲ್ಲ ತಾಲೂಕಿನಿಂದ, ಮೂರು ತಾಲೂಕುಗಳಿಂದ, ಸುರಪುರ, ಹುಣಸಗಿ ಮತ್ತು ಶಹಾಪುರದಿಂದ ಎಲ್ಲ ಧಾರ್ಮಿಕ ಮುಖಂಡರನ್ನ ಮತ್ತು ಸಮುದಾಯದ ಪ್ರಮುಖರನ್ನು ಕರೆಸಿಕೊಂಡು ನಮ್ಮ ಉಪವಿಭಾಗ ಮಟ್ಟದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದೊಂದಿಗೆ ಈ ದಿನ ಶಾಂತಿ ಸಭೆಯನ್ನು ಮಾಡಿದ್ದು. ಇದು ಎಸ್ಪೆಷಲಿ ಬಕ್ರೀದ್ ಹಬ್ಬದಲ್ಲಿ ಎಲ್ಲ ಸಮಾಜದವರು ಶಾಂತಿಯುತತೆಯನ್ನು ಕಾಪಾಡಬೇಕು ಹಾಗೂ ಪ್ರಾಣಿ ಬಲಿಯಾಗಲಿ ಅಥವಾ ಪ್ರಾಣಿ ವೇಸ್ಟೇಜನ್ನು ಹಾಕುವಾಗ ಅವರು ಸರ್ಕಾರದ ನಿಯಮಗಳನ್ನು ಪಾಲಿಸಬೇಕೆಂದು ಇದನ್ನು ಅವರಿಗೆ ತಿಳಿಸಿ ಹೇಳಲಾಗಿದೆ.
ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ನಡೆದ ಶಾಂತಿ ಸಭೆಯಲ್ಲಿ ಸಭೆ ಉದ್ದೇಶಿಸಿ ಮಾತನಾಡಿ, ಪಟ್ಟಣದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿ ಶಾಂತಿಯಿಂದ ಹಬ್ಬ ಆಚರಿಸಬೇಕು. ಶಾಂತಿಗೆ ಭಂಗ ತರೋರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಯಾವುದೇ ಈ ಹಬ್ಬ ಹರಿದಿನಗಳಲ್ಲಿ ಕಾನೂನು ಸುವ್ಯವಸ್ಥೆಗೆ ಯಾರೇ ಧಕ್ಕೆ ಉಂಟು ಮಾಡಿದ್ರೆ ಅವರು ತಿರುಗಿ ಹೇಳುವುದು ಜವಾಬ್ದಾರಿ ತಮ್ಮ ಮೇಲಿದೆ ಅಂತ ಒಂದು ನಿಭಾಯಿಸ್ತೀರಿ ಅಂತೇಳಿ ನಮಗದು ಭರವಸೆ ನಮಗಿದೆ. ಆಮೇಲೆ ಈ ಬರ್ತಕ್ಕಂಥ ಹಬ್ಬದಿಂದ ನಾವೇನು ಇನ್ನೊಬ್ರು ಹೇಳಿದ್ರು ಏನಂತೇಳಿ, ಈಗ ನಾವು ಕಟ್ ಮಾಡ್ತೀವಿ, ಕುರ್ಬಾನಿ ದೇತಿ ಹಮ್, ಕುರ್ಬಾನಿ ಕೊಟ್ಟ ಮೇಲೆ ಅಲ್ಲಿ ಏನಾದ್ರು ಅದು ಇರುತ್ತಲ್ಲ ವೇಸ್ಟೇಜ್, ಆ ವೇಸ್ಟೇಜ್ ನಾವು ಎಲ್ಲಿ ಬಿಸಾಕುದು? ಒಂದು ಮಸೀದಿ ಗುಡಿ ಹತ್ರ ಬಿಸಾಕುದು, ಮಸೀದಿ ಹತ್ರ ಬೇಕಾದ ಬಿಸಾಕುದು. ಯಾವುದೋ ಅನ್ಯ ಧರ್ಮದವರು ಅನ್ಯ ಜಾತಿಯವ್ರು ಫಾಲೋ ಮಾಡಂಗಿಲ್ಲ, ಅವ್ರ ಮನೆ ಮುಂದೆ ಬಿಸಾಕಿರೋ ಅವ್ರಿಗೆ ಹರ್ಟ್ ಆಗುತ್ತದು, ಅವ್ರಿಗೆ ಇಷ್ಟ ಆಗಲ್ಲ ಅದು, ಆಗ ಜಗಳ ಸ್ಟಾರ್ಟ್ ಆತವ. ಹಂಗ್ ಮಾಡಂಗಿಲ್ಲ, ವೇಸ್ಟೇಜ್ ಅನ್ನ ಎಲ್ಲಿ ಬಿಸಾಕಂಗಿಲ್ಲ, ವೇಸ್ಟೇಜ್ ಅನ್ನ ನೀವೇ ಡಿಸ್ಪೋಸಲ್ ಮಾಡ್ಬೇಕು. ನೀವ್ ಹೆಂಗ್ ಮಾಡ್ತೀರಿ ಸಹಿ ತರೀಕೆ ಸೆ ಕಿಸ್ಕೋ ಭಿ ನಹೀ ಚೋಟ್ ನಹೀ ತಕ್ಲೀಫ್ ನಹೀ ಹೋನಾ, वो सही तुमने उसको ಡಿಸ್ಪೋಸಲ್ करना. ದನಗಳನ್ನ ಕುರ್ಬಾನಿ ಕೊಡುವ ಹಾಗಿಲ್ಲ, ಅದಕ್ಕೊಂದು ಸರ್ಕ್ಯುಲರ್ ಇದೆ. 13 ಇಯರ್ಸ್ ऊपर हो जाना हो, ಅದಕ್ಕೂ ಏನದು ಅದು ವೆಟರ್ನರಿ ಡಾಕ್ಟರ್ ಸರ್ಟಿಫೈ ಮಾಡಿರ್ಬೇಕು, ಅಂತವ್ ಮಾತ್ರ ಮಾಡಕ್ ಬರ್ತಿಲ್ಲ, ಬೇರೆ ಮಾಡೋಕ್ಕಾಗಲ್ಲ. ಹಂಗ್ ಮಾಡಿದ್ರೆ ಕೇಸ್ ಆಗುತ್ತೆ. ಆಮೇಲೆ ದನಗಳನ್ನ ಅಥವಾ ಜಾನುವಾರುಗಳನ್ನ ಅಕ್ರಮವಾಗಿ ಸಾಗಾಟ ಮಾಡುವ ಹಾಗಿಲ್ಲ, ಸಾಗಾಟ ಮಾಡಿದ್ರು ಕೂಡ ಅವ್ರ ಮೇಲೆ ಕೇಸನ್ನ ಆಗುತ್ತೆ. ಆಮೇಲೆ ಗಡಿಪಾರು ಕೂಡ ಆಗುತ್ತೆ. ಅದಕ್ಕೊಂದು ಪರೇಡ್ ಮಾಡ್ತಾ ಇದ್ವಿ ನಾವು ಮೊನ್ನೆ ಮಾಡಿದ ನಮ್ಮ ಸ್ಟೇಷನ್ದಲ್ಲಿ. ಈ ಬಕ್ರೀದ್ ಟೈಮಲ್ಲಿ ಜಾಸ್ತಿ ಆಗ್ತಾವ, ಅಂತವೆಲ್ಲ ಮಾಡುವಾಗಿಲ್ಲ, ಮಾಡಿದ್ರು ಕೂಡ ಅವ್ರ ಮೇಲೆ ಕಠಿಣ ಕೇಸ್ ಆಗ್ತಾವ, ಅವ್ರ ಮೇಲೆ MOB card open ಆಗುತ್ತೆ.
ಹಬ್ಬಗಳನ್ನ ಖುಷಿಯಾಗಿರಲು ಆಚರಣೆ ಮಾಡಬೇಕೇ ವಿನಃ ಸ್ವಾರ್ಥದಿಂದ ಸಮಾಜದ ಸ್ವಾಸ್ಥ್ಯ ಕೆಡಿಸುವಂತೆ ಇರಬಾರದು. ಅಂತವರಿಂದ ಎಚ್ಚರಿಕೆಯಿಂದ ಇರಬೇಕು. ಸಮಾಜದಲ್ಲಿ ಶಾಂತಿ ಕದಡುವವರನ್ನ ಇಲಾಖೆ ಬಿಡೋದಿಲ್ಲ ಎಂದು ಹುಣಸಗಿ ಸಿಪಿಐ ರವಿಕುಮಾರ್ ತಿಳಿಸಿದರು.
ಶಾಂತಿ ಸಭೆಯನ್ನು ಬಕ್ರೀದ್ ಹಬ್ಬದೋಸ್ಕರ ಆಯೋಜಿಸಲಾಗಿತ್ತು. ಈ ಶಾಂತಿ ಸಭೆಯಲ್ಲಿ ಎಲ್ಲ ಸಮಾಜದ ಗಣ್ಯರು, ಮುಖ್ಯ ವಾಹಿನಿಯ ಇತರ ನಾಯಕರು ಎಲ್ಲರೂ ಭಾಗಿಯಾಗಿದ್ದರು. ಈ ಒಂದು ಶಾಂತಿ ಸಭೆಯಲ್ಲಿ ಎಲ್ಲರೂ ತಮ್ಮ ತಮ್ಮ ಧರ್ಮವನ್ನು ಆಚರಣೆ ಮಾಡಲು ಸ್ವಾತಂತ್ರ್ಯರು ಹಾಗೂ ತಮ್ಮ ಧರ್ಮವನ್ನು ಶಾಂತಿಯುತೆಯಿಂದ ಆಚರಿಸಬೇಕು ಹಾಗೂ ಬಕ್ರೀದ್ ಹಬ್ಬವನ್ನು ಎಲ್ಲರಿಗೂ ಯಾರಿಗೂ ತೊಂದರೆ ಆಗದ ಹಾಗೆ ಕುರ್ಬಾನಿಯನ್ನು ನೀಡಿ ಎಲ್ಲ ಜನರು ಶಾಂತಿಯಿಂದ ಸಹಬಾಳ್ವೆಯಿಂದ ನಡೆದುಕೊಳ್ಳಬೇಕು ಅಂತಕ್ಕಂಥ ಸಂದೇಶವನ್ನು ನಮಗೆ DSP ಸಾಹೇಬರು ನೀಡಿದರು. ಅದೇ ಥರ ನಾವೆಲ್ಲರೂ ನಮ್ಮ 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 ಹಬ್ಬವನ್ನು ಆಚರಣೆ ಮಾಡಲು ನಾವು ಬದ್ಧರಾಗಿದ್ದೇವೆ. ನಾವು ಶಾಂತಿಯುತವಾಗಿ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ನಮ್ಮಲ್ಲಿ ಹಿಂದೂ ಮುಸ್ಲಿಂ ಅಂತಕ್ಕಂಥ ಭೇದ ಭಾವ ಇಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಒಬ್ಬರಿಗೊಬ್ಬರು ಅಣ್ಣ ತಮ್ಮಂದರಾಗಿ ಈ ಹಬ್ಬವನ್ನು ಆಚರಣೆ ಮಾಡಿ ನಾವು ಶಾಂತಿಯತೆಯನ್ನು ಕಾಪಾಡಿಕೊಳ್ಳುತ್ತೇವೆ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆಪಡುತ್ತೇವೆ.
ಹಬ್ಬದ ಬಳಿಕ ತ್ಯಾಜ್ಯ ಕಸ ವಿಂಗಡಣೆಯತ್ತಲೂ ಗಮನ ನೀಡಬೇಕು ಅಂತ ಪೊಲೀಸರು ತಿಳಿಸಿದರು. ಸಭೆಯಲ್ಲಿ Umesh M CPI Surapura, Ravikumar CPI Hunasagi, Sharanagouda Shahapura CPI ಸೇರಿದಂತೆ ಹಲವು ಗಣ್ಯರು, ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. News 24 Bharath, Yadgiri.